ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವಿವಾಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಮೈಸೂರಿನ ಎಲ್ಲ ಸ್ನೇಹಿತರ ಜೊತೆ. ಈಗ ಸ್ನಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಿನ್ನೆ ಅಯೋಧ್ಯೆಗೆ ಹೋಗಿದ್ದು, ಅಯೋಧ್ಯೆಯಿಂದ ಈಗ ಪ್ರಯಾಗ್ರಾಜ್ಗೆ ಬಂದಿದ್ದೀವಿ. ನಾಳೆ ವಾರಾಣಸಿಗೆ ಹೋಗ್ತೀವಿ. ಅದ್ಭುತವಾದಂತಹ ಒಂದು ವಾತಾವರಣ ಇದೆ. ತುಂಬಾ ಜನಗಳು ಸೇರಿದ್ದಾರೆ ಇಲ್ಲಿ. ಲಕ್ಷಾಂತರ ಜನರ ಮಧ್ಯದಲ್ಲಿ ನಾವು ಕೂಡ ಹೋಗ್ತಾ ಇದ್ದೀವಿ. ಇದು ಅಲ್ಲ, ರಿವರ್ಸ್ ಮಾಡ್ಬಿಡೋಣ ಕ್ಯಾಮ್ರಾ.
ಇಲ್ಲ, ಮಾಡ್ತೀನಿ ಮಾಡ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏನು ಮಾಡಿಲ್ಲ ಇನ್ನ.
ಇಲ್ಲಿ 2-3 ದಿನ ಹಿಂದೆ ಅಂತ ಗೊಂದಲ ಇವತ್ತೇನಿಲ್ಲ. ಸಾಕಷ್ಟು ಜನನು ಕಮ್ಮಿ ಆಗಿದ್ದಾರೆ. ನೀವೆಲ್ಲ ಬಂದು ಆರಾಮದಲ್ಲಿ ಇಲ್ಲಿ ಉಳ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಯಾರೇ ಬಂದು ಹೋಟೆಲಲ್ಲಿ ಎಲ್ಲರೂ ಉಳ್ಕೊಂಡವರು ದೊಡ್ಡ ದೊಡ್ಡ ಲಗೇಜ್ ತಗೊಂಬರ್ಬೇಡಿ, ಚಿಕ್ಕದೊಂದು ಹ್ಯಾಂಡ್ ಬ್ಯಾಗ್ ತಗೊಂಬನ್ನಿ. ಇಲ್ಲಿ ಬಂದು ಸ್ನಾನವನ್ನು ಮಾಡ್ಕೊಂಡು ನೀವು ಹೋಗ್ಬೋದು. ತುಂಬಾ ಗೊಂದಲಗಳಿತ್ತು 2 ದಿನದಿಂದ, ಇವಾಗ ಆ ತರದ ಗೊಂದಲಗಳೇನಿಲ್ಲ. ವಾತಾವರಣ ಚೆನ್ನಾಗಿದೆ. ಆಮೇಲೆ ತುಂಬಾ ಚಳಿ ಆಗುತ್ತೆ ಅಂತೇಳಿ ಇಲ್ಲಿ ಮನೇಲಿ ಇರುವಂತ ಎಲ್ಲಾ ಹೊದಿಕೆಗಳನ್ನ ತಗೊಬರಕ್ ಹೋಗ್ಬೇಡಿ. ಸಣ್ಣದೊಂದು ಜಾಕೆಟ್ ಸಾಕು, ಅಂತ ಏನ್ ಚಳಿ ಇಲ್ಲ. ರಾತ್ರಿ ಹೊತ್ತು ಸ್ವಲ್ಪ ಚಳಿ ಇರುತ್ತೆ. ತಲೆಗೊಂದು ಟೋಪಿ ಮತ್ತೊಂದು ಜಾಕೆಟ್ ಇಟ್ಕೊಂಬನ್ನಿ. ತುಂಬಾ ಥರ್ಮಲ್ಲು ಅದನ್ನೆಲ್ಲ ತಗೊಂಡ್ಬರ್ಬೇಕಾದ ಅಗತ್ಯ ಏನಿಲ್ಲ.
ಫೈನಲಿ ಸಂಗಮ್ ದ್ವಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವಿವಾಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಮೈಸೂರಿನ ಎಲ್ಲ ಸ್ನೇಹಿತರ ಜೊತೆ. ಈಗ ಸ್ನಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಿನ್ನೆ ಅಯೋಧ್ಯೆಗೆ ಹೋಗಿದ್ದು, ಅಯೋಧ್ಯೆಯಿಂದ ಈಗ ಪ್ರಯಾಗ್ರಾಜ್ಗೆ ಬಂದಿದ್ದೀವಿ. ನಾಳೆ ವಾರಾಣಸಿಗೆ ಹೋಗ್ತೀವಿ. ಅದ್ಭುತವಾದಂತಹ ಒಂದು ವಾತಾವರಣ ಇದೆ. ತುಂಬಾ ಜನಗಳು ಸೇರಿದ್ದಾರೆ ಇಲ್ಲಿ. ಲಕ್ಷಾಂತರ ಜನರ ಮಧ್ಯದಲ್ಲಿ ನಾವು ಕೂಡ ಹೋಗ್ತಾ ಇದ್ದೀವಿ. ಇದು ಅಲ್ಲ, ರಿವರ್ಸ್ ಮಾಡ್ಬಿಡೋಣ ಕ್ಯಾಮ್ರಾ.
ಇಲ್ಲ, ಮಾಡ್ತೀನಿ ಮಾಡ್ತೀನಿ.
ಮಾಡಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಂಡ್ ಮಾಡಿಲ್ಲ ಇನ್ನ.
ಇಲ್ಲಿ 2-3 ದಿನದ ಹಿಂದೆ ಅಂತ ಗೊಂದಲ ಇವತ್ತೇನಿಲ್ಲ. ಸಾಕಷ್ಟು ಜನನು ಕಮ್ಮಿ ಆಗಿದ್ದಾರೆ. ನೀವೆಲ್ಲ ಬಂದು ಆರಾಮದಲ್ಲಿ ಇಲ್ಲಿ ಉಳ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಯಾರೇ ಬಂದು ಹೋಟೆಲಲ್ಲಿ ಎಲ್ಲರೂ ಉಳ್ಕೊಂಡವರು ದೊಡ್ಡ ದೊಡ್ಡ ಲಗೇಜ್ ತಗೊಂಬರ್ಬೇಡಿ, ಚಿಕ್ಕದೊಂದು ಹ್ಯಾಂಡ್ ಬ್ಯಾಗ್ ತಗೊಂಬನ್ನಿ. ಇಲ್ಲಿ ಬಂದು ಸ್ನಾನವನ್ನು ಮಾಡ್ಕೊಂಡು ನೀವು ಹೋಗ್ಬೋದು. ತುಂಬಾ ಗೊಂದಲಗಳಿತ್ತು 2 ದಿನದಿಂದ, ಇವಾಗ ಆ ತರದ ಗೊಂದಲಗಳೇನು ಇಲ್ಲ. ವಾತಾವರಣ ಚೆನ್ನಾಗಿದೆ. ಆಮೇಲೆ ತುಂಬಾ ಚಳಿ ಆಗುತ್ತೆ ಅಂತೇಳಿ ಇಲ್ಲಿ ಮನೇಲಿರುವಂತ ಎಲ್ಲಾ ಹೊದಿಕೆಗಳನ್ನ ತಗೊಬರಕ್ ಹೋಗ್ಬೇಡಿ. ಸಣ್ಣದೊಂದು ಜಾಕೆಟ್ ಸಾಕು, ಅಂತ ಏನ್ ಚಳಿ ಇಲ್ಲ. ರಾತ್ರಿ ಹೊತ್ತು ಸ್ವಲ್ಪ ಚಳಿ ಇರುತ್ತೆ. ತಲೆಗೊಂದು ಟೋಪಿ ಮತ್ತೊಂದು ಜಾಕೆಟ್ ಇಟ್ಕೊಂಬನ್ನಿ. ತುಂಬಾ ಥರ್ಮಲ್ಲು ಅದನ್ನೆಲ್ಲ ತಗೊಂಡ್ಬರ್ಬೇಕಾದ ಅಗತ್ಯ ಏನಿಲ್ಲ.
ಫೈನಲಿ ಸಂಗಮ್ ದ್ವಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.